ಲೇ ಆದಿತ್ಯಂತರ, ಆದಿತ್ಯಂತರ, ಏನಾಯ್ತಪ್ಪ, ಎಂತ ತಟ್ಟಾವಿರ್ತದೆ? ಲೇ ಆದಿತ್ಯಂತರ, ಬಾರಲೇ, ನಮ್ಮನೆಗೆ ಚೆನ್ನಾಗಿ ಊಟ ತಿಂತೀಯ, ನಮ್ಮನೆಗೆ ಮಗನ್ ತಿಕ್ಕಿ ಮಾಡ್ತೀಯ. ನಾನು ಕೂಳಿ ತಟ್ನ ಬರಲ್ಲ, ಏನ ನಿಂಕ ಬಾರ ಇಲ್ಲಿ ಲೇ. ಹೋಯಪ್ಪ ತುಲ, ಇವಳದೊಂದು ನೋದನೆ ಆಯ್ತಲ್ಲಪ್ಪ ನಂಕ. ನಮ್ಮ ಅಮ್ಮನ ಅವಳೆಲ್ಲ ಹಾಳಾದೋಳು, ಒಂದ್ ಬೋನ ತುತ್ತಿದೆ ಆಟಾಡಿಲ್ಲ. ಆ ಬಿಡಿನ ಬರ, ಬಿಡಿನ ಬರ. ಆಯ್ತೆಲ್ಲ ತಟ ಆಯ್ತಂತ ಆಯ್ತು ತಟ. ನಾಳೆ ಹಬ್ಬ ಇಕ್ಕೊಂಡು ಒತ್ತ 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 ಅನ್ನು ಬೋಕನ್ ತಾತಲೆ ಉಳಬ್ಳು ಬತ್ತ ನಿಗಲೇ. ಬಿಡಿನ ಬಿಡ, ಬಿಡಿನ ಬಿಡ. ಯಾಕೆ, ಏನ ನಿಂಕ ನೋಟ? ಅಯ್ಯೋ, ಏನೇ ಇದು? ಎಂತ ತಟ್ಟಾಗುತ್ತೆ? ಏನ್ ಗಿರನೇ ಇದು? ಅಯ್ಯೋ, ಗಿರ ಬೇಕಂತದಲ್ಲಪ್ಪ. ಏನದು ದೊಡ್ಡದು? ಆಟ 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 ನೀನು ಒತ್ತೆ ದಮ್ ಅಂಬುತ್ತದಲ್ಲೇ. ಅಯ್ಯೋ, ತಿತ್ತಾತ ತಿತ್ತಾತ, ಬಿಡಿನ ಅದು ತಿತ್ತಾತಲೇ, ನೋಕನೆ ಇದೆಯಲ್ಲೇ. ಅಯ್ಯಮ್ಮ, ನಾನ್ ತಿತ್ತಿದಳು. ಹ್ಞೂ, ನಾನ್ ತಿತ್ತದಲ್ಲಮ್ಮ. ಹ್ಞೂ, ನಾನ್ ತಿತ್ತದಲ್ಲ. ಆಮೇಲೆ ಒತ್ತೆಗಿತ್ತೆ ದಮ್ ಅಂದ್ಬಿಟ್ಟೆ, ನಾನೇನ್ ಮಾಡ್ಲಿ? ಅಯ್ಯೋ, ಏನಾಯ್ತಲ್ಲಪ್ಪ, ಏನ್ ಮಾಡೋದು? ಗಿಡ ಬಿದ್ಬಿಟ್ಟತೆ, ಗಿಡ ಬಿದ್ಬಿಟ್ಟದೆ, ಏನ್ ಮಾಡೋದು? ಏನ್ ತಿನ್ನೆ ನೀನು? ಏನ್ ತಿನ್ನಿದ್ದ? ಅಯ್ಯೋ, ಬಟಾಣಿ ಗಿಡ ಬೇಕಂತದಲ್ಲೇ. ಬಟಾಣಿ ಚೆನ್ನಾಗಿ ನುಂಬಿದಿರ ಹಂಗೆ ನುಂಬಿತದೆ, ನನ್ನ ಪೂರಿ ತರ್ತದೆ. ಅಯ್ಯೋ, ಎಲ್ದು ಹಂಗೆ ನುಂಬಿತಿದ್ದ ಆಗಿದಂತಡ. ಅಯ್ಯೋ, ಏನ ಮಾಡೋದು ಇವಾಗ? ಆಪಚಕ್ಕ ಹೋಗಕ್ಕೆ ಯಾರು ಇಲ್ಲಲ್ಲೇ. ಮರ ಏನನ ಬೆಳ್ದದಂದ್ರೆ ನೀನು ಒತ್ತೆ ದಮ್ಮಾಗಿ ಎಲ್ಲ ಈತಿ ಬಂಬುತ್ತದಲ್ಲೇ. ಏನ ಮಾಡೋದು? ತಿತ್ತಬಿಡ, ತಿತ್ತಬಿಡಲೇ, ಆದಿದಂತಡ ತಿತ್ತತ. ಏ ಚೈತನ್ಯ, ಚೈತನ್ಯ, ಏ ಯಾತ ಆದಿತಂತಡ? ಬಿಡಿನ ಬಾ, ಬಿಡಿನ ಬಾ. ಅಯ್ಯೋ, ಇದೇನತ್ತೆ? ಗಿಡ ಬೇಕಂತದಲ್ಲ ಒತ್ತೆಗೆ. ತಿತ್ತಾತ ಚೈತನ್ಯಕ್ಕ, ತಿತ್ತಾತ ಬಿಡಿನ. ಚೈತನ್ಯಕ್ಕ, ತಗೊಳ್ತೀನಿ ನಾನು, ಬತ್ತೆ ನಾನು, ಬತ್ತೆ ನನ್ನ. ಅಮ್ಮ, ನಾನ್ ತಂದಿದ್ದಿಲ್ಲಮ್ಮ ಅದು. ಆಮೇಲೆ ಒತ್ತಾಗ ಏನಾನ ಈತಿಗೆ ಬಂದ್ಬಿಟ್ರೆ ಆಮೇಲೆ ನೀನು ತತ್ತೋಗ್ತೀಯ. ಹ್ಞೂ, ತತ್ತೋಡ. ಆಮೇಲೆ ದೆವ್ವಾಗ ಬಂದ್ಬಿಡ್ತೀಯ ನೀನು. ಆಮೇಲೆ ಏನು ನೀನೇ ಹೇಳಲೆ, ಒತ್ತಾಗ ಗಿಡ ಎಲ್ಲ ತಿತ್ತಾಯ್ತು ಅಂತ ದೆವ್ವಾಗ ಬಂದ್ಬಿಟ್ಟೆ. ನಂಕ ತಿದಿಲಮ್ಮ, ನಾನ್ ತಿತ್ತತ್ತಲ್ಲಮ್ಮ. ಊರಲ್ಲೇ ತೇಯಿ, ಚೈತನ್ಯ ಹೇಳ್ತಿರೋದು ನಿಜವೇ. ನೀನೇನು ತಾಮಾನಿದೋಲ ತತ್ತೋಬಿಟ್ಟೆ, ದೆವ್ವಾಗೆ ಬಂದ್ಬಿಟ್ಟೆ. ಬದುಕಿದ್ದಾಗೆ ಈ ತಾತ ತೊತ್ತಾಯ ನೀನ್ ಪಾತುಲ.
ಆ ದೆವ್ವಾಗಿ ಬಂಬುತ್ತೀಯ. ನಾನು ತಿತ್ತತಲ್ಲಮ್ಮ, ನಾನು ತಿತ್ತತಲ್ಲ. ಅಯ್ಯೋ, ನನ್ನ ಯಾರನ ಕಾಪಾಡಪ್ಪ. ದುರ್ಗಮ್ಮ, ಏ ದುರ್ಗಮ್ಮಜ್ಜ! ದುರ್ಗಮ್ಮಜ್ಜ!
ಲೇ, ಯಾಕೆ? ಅಯ್ಯೋ, ಇವಳ್ದೊಂದು ಕಾಟ ಆಯ್ತಲ್ಲಮ್ಮ. ಥೋ, ಇವಳು ಪಾಸ್ಕುಲ ಯಾವಾಗ ನೋಡು ಬುಡ್ಕೊಂತ ಇರ್ತಾಳೆ. ನೆಮ್ಮದಿಯಾಗಿದ್ದೀನಿ ಅನ್ನೋ ಜೀವನೇ ಅಲ್ಲ ಇದು. ಯಾವಾಗಲೂ ರೋದ್ನೆ ಇವಳ್ದು ಮನೆಗ.
ನಿಮ್ಮ ಮಗ ಹುಚ್ಚ ಬಾಯಿಲಿ.
ಏನೇ ಅದು? ಯಾಕೆ, ಏನ?
ಏ ದುಂಡಮ್ಮಜ್ಜ, ಅವಳ ಹೊಟ್ಟೆಗೆ ಗಿಡ ಬೇಕನ್ನೋದ್ ನೋಡ.
ಗಿಡ ಹೆಂಗೆ ಬೆಳ್ಕಂತದೆ?
ಅಯ್ಯ, ನಿನ್ ತಣ್ಣೀರ್ ಖಾರ ಪುಡಿ ಹಾಕ ಅಲ್ಲೋರಲ್ಲೇ.
ಅಯ್ಯೋ, ಏನೇ ಇದು? ಅಯ್ಯಪ್ಪ, ನಾನು ಈ ಇಷ್ಟು ವರ್ಷದಾಗ ಒಂದು ದಿವಸನೂ ನೋಡಿಲ್ಲ. ಅದೆಂಗೆ ಬಂದದ್ದು ಗಿಡ ಹೊಟ್ಟೆಗಿಂದ? ಅಯ್ಯೋ, ಕಿತ್ತಾಕಕ್ಕಾಗಲ್ಲೇ, ಕಿತ್ತಾಕಕ್ಕಾಗಲ್ಲ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಗಿಡ ಹೆಂಗೆ ಬರ್ತದೆ ಹೊಟ್ಟೆಗಿಂದ? ಥೂ, ನಿಮ್ಮ ಆಟಗಳು ವಿಚಿತ್ರ ಮಕ್ಕಳು ಹುಟ್ಟುಬಿಟ್ಟವ್ರಮ್ಮ. ವಿಚಿತ್ರ ಮಕ್ಕಳಂದರೆ ವಿಚಿತ್ರ ಮಕ್ಕಳು. ನಾನೆಲ್ಲೂ ಕಾಣೇನಮ್ಮ. ಅದೇನು ಹೊಟ್ಟೆಗಿಂದ ಗಿಡ ಬೆಳ್ಕೊಂಬಂದದ್ದು ಇದ್ರ ಪಾಸ್ಕುಲ? ಅದೇನು ತಿನ್ಸತ್ತೆ?
ಬಟಾಣಿ ತಿನ್ನಿತೀನಿ ನಾನು ಅಪ್ಪಾಜಿ, ಬಟಾಣಿ ತಿನ್ನಿತೀನಿ, ಬಟಾಣಿ ಗಿಡ ಬೇಬುತ್ತದೆ. ಹೆಂಗೋ ಬಟಾಣಿ ಅಂಗಡಿಯಿಂದ ತಗೊಂಬರೋದು ತಪ್ಪಾಯ್ತು ಬಿರು ದುಂಡಮಕ್ಕೆ. ಅವಳ ಹೊಟ್ಟೆಗೆ ಬೆಳೀತಾ ಇಲ್ಲ, ದಿನ ನೀಡ ತರ್ತೀನಿ ನಾನು. ಬಟಾಣಿ ತಿತ್ತನ್ ತಿತ್ತನ್ ಆಡ್ ಮಾಡೋಣ. ಅಯ್ಯೋ ದುಂಡಮ್ಮ, ನೋಡೆ ಹೆಂಗ್ ತಿತ್ತತೆ, ತಿತ್ತದು ಬಿಡಿರು ತಿತ್ತದು.
ಅಯ್ಯಮ್ಮ, ನಾನು ಕಿತ್ತಾಕಲ್ಲಮ್ಮ. ಹ್ಞೂ, ನಾನು ಮಾತ್ರ ಕಿತ್ತಾಕಲ್ಲ. ಹ್ಞೂ, ಅವಳು ಹೊಟ್ಟೆಗಿಟ್ಟು ಹೊಡ್ಕೊಂಬಿಟ್ರೆ ನಾನೇನು ಮಾಡಲಿ? ಆಸ್ಪತ್ರೆ ಕಡೆ ಕರ್ಕೊಂಡೋಗಿ ಹೊಟ್ಟೆ ಕೊಯ್ಸ್ಬಿಟ್ಟು ಕಿತ್ತಾಕ್ಸೋಣ ಇರೋ. ಏನೋ ಇದು ವಿಚಿತ್ರ.
ಏ ದುಂಡಮ್ಮ, ತಿತ್ತತೆ.
ಈ ದುರಂಕಾರ ಬೀಳೋದಕ್ಕೆ ನಿಂಗೆ ಈ ಶಿಕ್ಷೆ ಕೊಟ್ಟಿರೋ ದೇವರು. ಆಹಾ, ದುರಾಂಕಾರಕ್ಕೇನು ಕಮ್ಮಿ ಇಲ್ಲ ನಿಂಕ.
ಸಾಯ್ತಮ್ಮ, ಏ ಸಾಯ್ತೆ. ಇವಳಿಗೆ ನಾನು ಸತ್ತಲ್ಲಿ ಬದುಕಲಿ ಏನು ಬೇಡ ಇಲ್ಲ, ತತ್ತ ತತ್ತ ಅಂತ ಸಾಯ್ತಾ ಇರ್ತಾಳೆ. ಏನಾನ ಒಂದೊಂದು ಆಟ ಇರ್ತದೆ ನಂಗೆ. ನಾನು ತಿಳಿಮ, ನಾನೇನು ಮಾಡಲಿ?
ಅಯ್ಯೋ, ಇದೇನಿದು? ಹೊಟ್ಟೆಗಿಂದ ಗಿಡ ಬೆಳ್ಕೊಂಬಂದದೆ? ಏನು ಆಶ್ಚರ್ಯನಪ್ಪ. ಲೇ, ನೀನೇ ಮೆಲ್ಲಿ ಕಿತ್ತಾಕೆ ಕಿತ್ತಾಕುವ. ನಮ್ಗೆ ಕಿತ್ತಾಕ್ಬೇಕಾದ್ರೆ ನಿಂಕ ನೋವತ್ತದೆ ಅಂತ ಅನಿಸ್ತದೆ. ನೀನೇ ಮೆಲ್ಲಿ ಕಿತ್ತಾಕ್ಬಿಡು.
ಲೇ, ತಿತ್ತತೆ ತಿತ್ತತೆ. ನಾನ್ ತಿತ್ತಲ್ಲಮ್ಮ, ನಾನ್ ತಿತ್ತಲ್ಲ. ಹೊಟ್ಟೆ ಹೊರ್ಕೊಂಬಿಟ್ಟದೆ ತಮ್ಮ ಅಂತ. ನಾನ್ ತಿತ್ತಲ್ಲೇ ದುಂಡೆ. ಏನೋ ಒಂದೊಂದು ಮಾಡ್ಕೊಂತ ಇರ್ತಾಳೆ ಇವಳಪ್ಪ ಅತ್ತುಲ. ಲೇ ಚಾಬಿಟ್ಟೆ.
ಅವಳು ಏನೋ ಮಾಡ್ತಾಳೆ ಬಿಡಿ, ಅವಳ ಪ್ರಾಣ ಯಾಕೆ ತಿಂತೀಯಾ?
ನಾನು ಅವಳ ಮಗಳ ಇಲ್ಲ ಬೇರೆ ಅವಳ ಮಗಳ ಅಂತ ಹೇಳಕೋ, ಯಾಕ ದಿನ ಒಂದೊಂದು ತಾಳೆ ನಂಕ ಬರೋದು ಹೇಳು.
ಅದು ಯಾರ ಮಗಳು? ಆ ಸರೋಜಿ ಮಗಳೇ ಇರಬೇಕಮ್ಮ. ಆ ಸಾವಿತ್ರಿ ಮಗಳಲ್ಲ ನೀನು, ಆ ಸರೋಜಿ ಮಗಳೇ.
ಥೂ, ನಾನ್ಯಾಕ ತವಜಿ ಮಲಲೆ? ನಾ ತತ್ತಲು ತವಜಿ ಮಗಳಾಗಲ್ಲ ನಾನು. ನಂಕ ಬೇರೆ ತವಜಿ. ಹ್ಞೂ, ಎಂತ ಮಾತು ಹೇಳಿತೆ ದುಂಡಮ್ಮ? ನೋಕ ಕುಲ್ಲಕಮ್ಮ ನಬಿತಿ ನೀನು ಅಂತೇಳಿ ಏನನ ತವಜಿ ಮಗಳು ನೀನು ಅಂತ ಹೇಳಿದ್ರೆ ಬೀತವೆ ನಿಂಕ ಏತುಲು. ಲೇ, ನೀನು ಸರೋಜಮ್ಮನ ಮಗಳ, ನಾನು ಸಾವಿತ್ರಮ್ಮನ ಮಗನ. ಓ ಬಂಬುರಲ್ಲೇ ಆತಂತಿಲ್ಲ ಬಂಬುರ. ನಿಮ್ಮ ಅಮ್ಮನ ತವಜಿ, ನಮ್ಮ ಅಮ್ಮನ ತಾವಿತೆ. ನೋಡು ಒಳಗೆ ತಾಯ್ತಾವಳೆ. ಏ ದುಂಡಮ್ಮ, ಬಾಯಿ ಇತ್ತಲೆ. ಎದುರಾಗಿದ್ದಿರ ಓದೋದು ಬಾಯಿ ತಟ್ಟನೆ ಇದ್ದಾಳೆ. ಅಯ್ಯೋ ತಡುಮ ತಡುಮ ತಡುಮ, ಏನ್ ಮಾಡೋದು? ಆತಿತಂತ್ರ ತಿತ್ತದ್ ಬೇಡಲೇ. ಈ ನಾಮ ಅನ್ನವನಲ್ಲ, ನನ್ನ ತಂಗಿ ಕೈ ಏನಾಯ್ತು ಏನು ನೋಡೋಣ ಅನ್ನೋ ಇದೇ ಇಲ್ಲ. ಆ ಸಾವಿತ್ರಮ್ಮ ನನ್ನ ಮಗಳ ಕೈ ಏನಾಯ್ತು ನೋಡೋಣ ಅನ್ನೋ ಇದೇ ಇಲ್ಲ. ನನ್ನನ್ನ ಸಾಯಿಸ್ತಾಳೆ ಎಲ್ಲರೂನು. ತಿತ್ತ ತಿತ್ತತು ಬಿಡಿನ ತಿತ್ತತು. ದುಂಡಿ ತಿತ್ತತು.
ಏನು ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಲ್ಲ, ಸಾಯ್ತಾ ಇರ್ತಾಳೆ. ಅಲ್ಲ, ಮಕ್ಕಳೊಟ್ಟೆ ಗಿಡ ಬೆಳೆಯೋದುಂಟೆ? ಅಯ್ಯ, ಅದೇನು ವಿಚಿತ್ರನಪ್ಪ.
ಓ, ಒತ್ತೆ ಒಳಗಿಂದ ಬೆಳ್ಕೊಂಬಂದ್ಬಿಟ್ಟದಮ್ಮ ದುಂಡಮಜ್ಜ. ಒತ್ತೆ ಒಳಗಿಂದ ನೂರ್ ನೂರು ಇನ್ನ ಬೆಳೀತಾ ಇದೆ ಬೆಳೀತಾ ಇದೆ. ನೋಡಲ್ಲಿ ನೆತ್ತಿಲು ಇಷ್ಟಿಷ್ಟೇ ಕಾಣಿಸ್ತಾ ಇದಾಗ. ಅಗೋಗೋಗ, ಓ, ಇನ್ನ ಎಷ್ಟು ಉದ್ದ ಬೆಳೀತದೆ ಎಂತತೆ? ಹಾ, ಹೌದಲ್ಲೋ, ಒತ್ತೆ ಒಳಗಿಂದ ಬೆಳ್ಕೊಂಬಂದ್ಬಿಟ್ಟದೆ. ಏನ್ ಮಾಡೋದು ಇವಾಗ?
ಏನು ಮಾಡೋದು, ಏನು ಕತೆನೋ? ಆ ಪಂಡಿತರ ಹತ್ರ ಕನ ಕರ್ಕೊಂಡು ಹೋಗ್ಬೇಕಾಗಿತ್ತು. ಹಾಂ, ಅದು ಹೆಂಗೆ ಬೆಳೀತು ಏನು ಅದು ಪತ್ತೆ ಹಚ್ಬೇಕಲ್ಲ.
ಪತ್ತೆ ಆಮೇಲೆ ಹತ್ತಿ ತಾಯಿ ತಿತ್ತಲೆ ಬಟ್ಟು. ಅಯ್ಯೋ, ಏನಾಗ್ಬಿಟ್ಟದಲ್ಲಪ್ಪ. ಆ, ದೇವ್ರೇ, ಯಾವಾಗ್ಲೂ ನಂದೇ ತತ್ತದತ್ತೀಯಲ್ಲಪ್ಪ, ನಾನು ಏನ್ ಮಾರಿನಿ ಹೇಳು ನಿಂಕ? ಏ ಮುಚ್ಚ ಬಾಯ, ಮುಚ್ಚ ಬಾಯ. ವತ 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 ಅಂತ ತಾಯ್ತಾಳೆ. ಮುಚ್ಚ ಬಾಯ.
ಮುಂದುವರಿಯುವುದು.